ತಾಳಿಕೋಟೆ ತಾಲೂಕಿನ ಮೈಲೇಶ್ವರ ಗ್ರಾಮದ ಹತ್ತಿರವಿರುವ ವಿನಾಯಕ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲಿನಲ್ಲಿ ಒಂಬತ್ತನತ್ತೆ ಓದುತ್ತಿರುವ ಮಡಿವಾಳಪ್ಪ ವೀರಗಂಟಪ್ಪ ಚಬನೂರ್ ಹದಿನೈದು ವರ್ಷದ ಯುವಕ ಶಾಲೆಯ ಮಗ್ಗಲ ಹೊಲದಲ್ಲಿ ಶವ ಪತ್ತೆ. ಈ ಪ್ರಕರಣ ತಾಳಿಕೋಟೆ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಮಾಡ್ಬೇಕು ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರ ನಿಮ್ಮಲ್ಲಿ ಅವ್ರು ಇರಲೇಬಾರ್ದು ಅಂದ್ರೆ ಈಗ ಪ್ಲೇಟ್ ಹಿಡ್ಕೊಂಡು ಪ್ಲೇಟ್ ಹಿಡ್ಕೊಂಡು ಮಕ್ಕಳು ನಿಮ್ಮ ಎದುರಿಗೆ ಸದ್ ಅಡ್ಡಾಡಾರ ಅದಾರ ಹುಡುಗರು ಕೂಡ ಸಿ ಸಿ ಟಿ ಒಳಗೆ.
ಸರ ನಾನು ಪೂರಾ ನಿಗದಿತವಾಗೇ ಮಾಡೀನಿ
ಅವ್ರಿಗೆ ಇದನ್ನೇ ಇಲ್ಲ, ಪರ್ಮಿಷನ್ ಇಲ್ಲ. ವಿತೌಟ್ ಪರ್ಮಿಷನ್ ಅವರೆಲ್ಲ ಹೆಂಗಿರ್ತಾರ?
ಸರ್, ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಬುಕ್ ಮಾಡಿ ಅವ್ರ ಅವ್ರಿಗೆ ಮ್ಯಾಲೆ ಕ್ರಮ ಆಗಬೇಕು ಅದು ನಾವು ಸಿ ಪಿ ಐಗೆ ಕೊಟ್ಟಿವಿ ಲೆಟ್ರ್ ಕೊಟ್ಟಿವಿ
ಅಲ್ಲ ಈಗ ಅದನ್ನ ಕೇಸ್ ಬುಕ್ ಮಾಡೋರು ಯಾರು?
ಅವ್ರು ಎಫ್ ಐ ಆರ್ ಪಾಲಕರು ಕೊಡ್ತಾರೆ ಪೊಲೀಸ್ ಮಾಡ್ಕೋತಾರೆ ಹಾಂ ಹಾಂ ಅಲ್ಲ, ನಮ್ಮ ಪಾತ್ರ ಅಂತ ನಾವು ಹೇಳ್ಬಿಟ್ಟಿವಿ ಅನಧಿಕೃತ ಶಾಲೆ ಐತಿ
ಸರ್ ಅದನ್ನ ಪಾಲಕರು one of the part police ತೆಗೀರಿ ನಿಮ್ಮ ಪಾತ್ರ. ಈ ಸದ್ ನೀವೇನಾದ್ರೂ ಕಂಪ್ಲೇಂಟ್ ಮಾಡ್ತೀರಾ ಅಥವಾ ಏನು ಅದನ್ನ ಸೀಲ್ ಮಾಡ್ತೀರಾ? ಅದು ಬೇಕಲ್ಲ ಈ ಸದ್ ಏನ್ ಮಾಡ್ಬೋದು ನೀವು?
ಅಲ್ಲ ಸೀಲ್ ಗೀಲ್ ಮಾಡಕ್ಕೆ ನಮಗೆ ಅವಕಾಶ ಇರೋದಿಲ್ಲ ಅವ್ರು ನಾವು ರಿಪೋರ್ಟ್ ಮಾಡಿಬಿಟ್ಟಿವಿ ಸಿ ಪಿ ಐಗೆ ಮುಂಚಿತವಾಗಿ ಅನಧಿಕೃತ ಶಾಲೆಗಳದಾವ
ನಿಮ್ಮ ಅವಕಾಶಗಳು ಏನ್ ಮಾಡ್ಬೋದು ರೈಟ್ ಸರ್ ಈಗ ಆಯ್ತಲ್ರಿ ಈಗ ಇದೊಂದು
ಮುಂಚಿತ ಆಯ್ತು ಸರ್ ಈಗ ಒಂದ್ ಜೀವ ಹೋಗಿದೆ ಇವಾಗಿಂದ ಹೇಳ್ರಿ ನಮ್ಗ
ಇನ್ಸೂರೆನ್ಸ್ ಆಗಿದ್ದು ಏನ್ ಮಾಡತ್ತೀರಿ
ಇದೊಂದು ಇನ್ಸಿಡೆಂಟ್ ಆಗೈತಲ್ಲ ಸರ್
ಹಾ
ಹ್ಞೂ
ಈಗ ಏನ್ ಮಾಡಬಹುದು ನಿಮ್ ಕೈಯಿಂದ ಅಂದ್ರೆ ಮೀನ್ಸ್ ಈಗ ಡಿಪಾರ್ಟ್ಮೆಂಟ್ ಇಂದ ನೀವ್ ಏನ್ ಕ್ರಮ ತಗೋಬಹುದು
ನಿಮ್ ಡಿಪಾರ್ಟ್ಮೆಂಟ್ ಇಂದ
ನಾವು ಡಿ ಡಿ ಪಿ ಜೊತೆ ಮಾತಾಡ್ತೀನಿ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಹೇಳ್ತೀನಿ.
ಹಾ, ಅದನ್ನೇ ಅಂದನ್ರಿ. ಈಗ ನೀವೇನ್
ಅದ ಡಿ ಡಿ ಪಿ ಅವ್ರು ನಮ್ಗೆ ಏನು ಡೈರೆಕ್ಷನ್ ಕೊಡ್ತಾರ ನಾವು ಅವ್ರಿಗೆ ಇಂಕ್ವೈರಿ ಮಾತಾಡೀನಿ ಈಗ ಡಿ ಡಿ ಪಿ ಅವ್ರಿಗೆ ನಾವು ವರದಿ ಕಳ್ಸೀನಿ ಎಲ್ಲ.
ಹಾ ಹಾ ಹ್ಮ್
ನಾವು ಆಗಲೇ ಇವು ಅನಧಿಕೃತ ಶಾಲೆಗಳು ತಾಲೂಕು ತುಂಬ ಎಷ್ಟು ಶಾಲೆಗಳು ಎಲ್ಲ ಪಟ್ಟಿ ಮಾಡೀವಿ.
ರೈಟ್ ರೈಟ್
ಪಟ್ಟಿ ಮಾಡಿ ಸಿ ಆರ್ ಪಿ ಇಶ್ಯೂಗಳೋಗಿ ಎಲ್ಲ ಮಾಡಿ ಇದು ಮಾಡಿ ಬಂದಾರ. ಅಟ್ಟಾದ್ರೂ ಮುಚ್ಚಿಲ್ಲ. ಮುಚ್ಚೋದಕ್ಕಾಗಿ ನಾವು ಒಂದು ತಾಲೂಕಿನ ತುಂಬ ಎಲ್ಲ ಪಟ್ಟಿ ಮಾಡಿ ಸಿ ಪಿ ಐ ಅವ್ರಿಗೆ ಭಾಳ ಹಿಂದೆನೇ ಕೊಟ್ಟಿವಿ ನಾವು ಕ್ರಮ ಮಾಡ್ರಂತ.
ಈಗ
ಸಿ ಪಿ ಆರ್ ಅವ್ರು ನೋಟಿಸ್ ಕೊಟ್ಟಾರ ಅವ್ರ ಪೊಲೀಸ್ ಇಲಾಖೆನ ಕ್ರಮ
ಆ ಸ್ಕೂಲ್ಗಳಿಗೆ
ಕೊಟ್ರು ಕೊಟ್ರು ಮಾಡಿಲ್ಲ ಏನ್ ಸರ್ ಅವ್ರು?
ಮಾಡ್ತೈತಿ ಹಾಂ
ಆದ್ರ ಮುಚ್ಚಿಲ್ಲ ಈ ಇಷ್ಟು ದಿನ ಇನ್ನ ಅನಧಿಕೃತ ಶಾಲೆಗಳದಾವ, ಮುಚ್ಚಿಲ್ಲ. ಒನ್ ಆಫ್ ದಿ ಪಾರ್ಟ್ ಬೇರೆ ಇದ್ರು ಕೂಡ ಸರ್, ಈ ಟೈಮಲ್ಲಿ ಇದು ಇನ್ಸಿಡೆಂಟ್ ಆಗ್ಬಿಟ್ಟದ.
ಹ್ಞೂ ಹ್ಞೂ
ಫಸ್ಟ್ಗೆ ಸ್ಪಂದನೆ ಮಾಡಕ, ಆ ಪಾಲಕರಿಗೆ ನ್ಯಾಯ ಕೊಡಕ ನೀವು ಈ ಶಾಲೆಗೆ ಏನ್ ಕ್ರಮ ತಗೋತೀರ ಅನ್ನೋದು ಹಾ ಅದನ್ನ ಅದನ್ನ ಏನು ಹಾ ಅದನ್ನ ಫಸ್ಟ್ ಅದನ್ನ ಆಗ್ಬೇಕಲ್ಲ ಈಗ ನೀವು ಏನ ಕೇಳ್ರಿ, ಫೋನ್ ಮಾಡಿ ಕೇಳ್ಕೊಂಡು ಹಿಂಗೆ ಹಿಂಗೆ ಆಗೈತಿ, ಇದಕ್ಕೆ ನೀವ್ ಏನ್ ಮಾಡ್ಬೇಕು ಅಂತ ಕೇಳ್ರಿ.
ಅಲ್ಲ ನಮ್ಮ ಮೇಲಾಧಿಕಾರಿಗಳು ಯಾವ ರೀತಿ ಆದೇಶ ಕೊಡ್ತಾರ ಆ ಥರ ಕ್ರಮ ಮಾಡ್ತಾರೆ ಹ್ಞೂ
ಇಲ್ಲ ನಿಮ್ಮ ಇವ್ರಿಗೆ ಮಾತಾಡ್ರಿ ನಿಮ್ಮ ಸಿಂತ್ರೆ ಮೇಡಮ್ಗೆ ಮಾತಾಡ್ರಿ ಆಯ್- ಅಲ್ಲಾಗಿಲ್ಲ ನಿಮ್ಮ ಆಯುಕ್ತರಿಗೆ ಮಾತಾ ನಿಮ್ಮ ಕಮಿಷನರಿಗೆ ಮಾತಾಡ್ರಿ.
ಅದೇ ಡಿ ಡಿ ಪಿ ಅವ್ರು ಹಚ್ಚಿದ್ರ ನನಗೆ
ಅದು ಆಗಿಲ್ಲ ಎಜುಕೇಶನ್ ಮಿನಿಸ್ಟರ್ ಮಾತಾಡ್ತೇವೆ ನಾವು ಮಾತಾಡ್ತೇವೆ.
ಎಜುಕೇಶನ್ ಮಿನಿಸ್ಟರ್ ಮಾತಾಡ್ರಿ.
ನೀವು ಮಾತಾಡೋಕಿನ್ನ ಬಿಫೋರ್ ಏನು ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಎಜುಕೇಶನ್ ಮಿನಿಸ್ಟರ್ ನಾವು ಮಾತಾಡ್ತೇವೆ.
ಇಲ್ಲ, ನಮ್ಮ ಡಿ ಡಿ ಪಿ ಥರ ಮಾತಾಡೋಕೆ ಕಷ್ಟ ಅವಕಾಶ ಇರ್ತೈತೆ ರೀ ಅದ್ರ ಮ್ಯಾಗಿನ
ಅಲ್ರಿ ಅವ್ರಿಗೆ ಮಾತಾಡಿ
ಡಿ ಡಿ ಪಿ ತರ ಮಾತಾಡ್
ಅವ್ರ ಮ್ಯಾಗಿನ ಮಾತಾಡ್ತಾರೆ ರೆಸಿಡೆನ್ಷಿಯಲ್ ಪರ್ಮಿಷನ್ ಇಲ್ಲ ರೀ ಇಲ್ಲ
ನಾವು ಅವ್ರ ಅವ್ರ ಸ್ಕೂಲೇ ಪರ್ಮಿಷನ್ ರದ್ದು ಮಾಡ್ಬೋದಲ್ಲ?
ಮರದ್ ಮಾಡ್ಬೋದಲ್ರಿ
ಅದ ಡಿ ಡಿ ಪಿ ಆರ್ ಅಧಿಕಾರ ಇರ್ತದ ಅದು.
ಯಾಕೆ ಮಾಡಕ್ಕಾಗಲ್ಲ
ಡಿ ಡಿ ಪಿ ಆರ್ ಡೈರೆಕ್ಷನ್ ತೊಗೊಂಡು ಮಾಡ್ತಾರೆ
ಅದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ ಸರ್, ಈ ಒಂದು ಇನ್ಸಿಡೆಂಟ್ ನಡೆದ ಮ್ಯಾಗು ನೀವು ಮೌನ ವಹಿಸೋದು ಸರಿ ಅಲ್ಲ.
ಏ ಮೌನ ಇಲ್ಲ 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 ಮೌನ ಇಲ್ಲ ಅದ್ರಾಗೇನು ಮೌನ ಇಲ್ಲ ಇಲ್ಲ
ಅದಕ್ಕೇನ ಕ್ರಮ ತಗೋಬೇಕಲ್ಲ ಇಮಿಡಿಯೇಟ್ ಕ್ರಮ ತಗೋಬೇಕು ತಗೋಬೇಕು ಅಂದ್ರೆ.
ಮೇಲಾಧಿಕಾರಿ ಮಾತಾಡ್ ಸರ್ ಮಾತಾಡ ಏನ್ ಕ್ರಮ ತಗೊಳ್ಳ ಬೈಟ್ ಕೊಡ್ ಸರ್ ನಮ್ಗೆ.
ಆಯ್ತು ಎಸ್ ಎಸ್
ಟೈಮಿಂಗ್ ಇಲ್ಲ ಸರ್ ಈಗ.
ಅವಕಾಶ ಇಲ್ಲ ಅಂತ ಎಲ್ಲ ರಿಪೋರ್ಟ್ ಮಾಡಿ ನಾ ಸಿ ಪಿ ಐಗೆನ ಇಶ್ಯೂ ಸಹಿ ಮಾಡಿ ಸಿ ಪಿ ಐಗೆ ರಿಪೋರ್ಟ್ ಮಾಡಿ ನಾವು ಸಿ ಪಿ ಐ ಅವ್ರವ್ರು ರಿಸೀವ್ ಕೊಡೋದಾಗಿದ್ರು ತಹಸೀಲ್ದಾರ್ ಮಾತಾಡಿದೆ ನಾನು ಇದಕ್ಕೆ ಎಸ್ ಪಿ ಮಾತಾಡ್ತೀನಿ ಅಂತ ಹೇಳಿದೆ ಆಮ್ಯಾಗ ರಿಸೀಟ್ ಕೊಟ್ರು ರಿಸೀಟ್ ಕೊಟ್ಟು ಅವ್ರು ನೋಟಿಸ್ ಕೊಟ್ಟಾರ್ರಿ ನಮ್ಮ ಅದು ಇತ್ತು ಸಿ ಪಿ I ಕೊಟ್ಟು ನೋಟಿಸ್
ಹಾ ಹಾ ಹ್ಮ್ ಹ್ಮ್ ಯಾರು ಸಿ ಪಿ ಅವರು ಕೊಟ್ರ ಮತ್ತ ಇಷ್ಟೆಲ್ಲ ಇಲ್ಲಿ ಆದ್ಮ್ಯಾಗನು ಇವ್ರಿಗೆ ಯಾಕೆ ಎಲ್ಲ ನಡೆಸ್ತಾರ
ಸಿ ಪಿ I ಅವ್ರು ಸಿ ಪಿ I ಅವ್ರು ಬಂದ್ ಮಾಡಿಸ್ಬೇಕಂತ ಕಂಪ್ಲೇಂಟ್ ಮಾಡಿದ್ವಿ ಅವ್ರ ಮೇಲೆ.
ಇವತ್ತು ಬೆಳಿಗ್ಗೆ ಈ ನಮಗೆ ಮಾಹಿತಿ ಪ್ರಕಾರ ಸಿಕ್ಕ ಪ್ರಕಾರ ಆರೂವರೆ ಗಂಟೆಗೆ ಇದೇನೋ ಮಾಹಿತಿ ಬಂತು ಹಿಂಗೆ ನಿಮ್ಮ ಹುಡುಗರು ಹಾಕೊಂಡು ಸತ್ತಾನ ತಿಳ್ಕೊಂಡು ಅವ್ರ ಪೇರೆಂಟ್ಸ್ ಬಂದು ನಮಗೆ ಹೊರಗೆ ಹೇಳ್ಕೊಂಡ್ರು. ಅದಾದ್ಮೇಲೆ ನಾವು ಇಲ್ಲಿಗೆ ಆ, ಬರೋ ಪ್ರಯತ್ನ ಮಾಡಿದೆವು, ಬಂದೆವು. ಅದಾದ್ಮೇಲೆ ಬಂದ ಕೂಡಲೇ ಬಂದು ನೋಡಿದಾಗ ಬಾಡಿ ಕೆಳಗಿತ್ತು. ಇದು ಯಾಕೆ ಅಂತ ಕೇಳಿದ ಕೂಡಲೇ ಅವರು ಯಾರೋ ವಾರ್ಡನ ವಾರ್ಡನ ಮತ್ತು ಒಬ್ಬ ಯಾವುದೋ ಹುಡುಗತ್, ಆ ಹುಡುಗ ಇಬ್ರು ಸೇರಿ ಬಂದು ಆ ಬಾಡಿನ ಏನೋ ಬದುಕಲಕತ್ತಾನ ಅನ್ನೋದು ಏನೋ ಸಂಶಯದ ಮೇಲೆ ಬಂದು ಅದನ್ನ ಬಿಚ್ಚಿ ಹಾಕ್ಯಾರ ಅಂತ ತಿಳ್ಕೊಂಡು ಇಲ್ಲಿ ಬಂದಿದ್ದು ನಮಗೆ ಒಂದು ಮಾಹಿತಿ ಸಿಕ್ತು. ಆದ್ರ ಇದು ಬಹುತೇಕ ನೋಡಿದ್ರ ಇದ್ರ ಪರಿಸ್ಥಿತಿ ಹೆಂಗಾಗ್ಯದ ಅಂತ ಕೇಳಿದ್ರ, ಇವರು ಅದೇನು ಊಟ ಏನು ಎರಡು ಚಪಾತಿ ಅನ್ನ ಇವೇನೋ ಕೊಡ್ಬೇಕು ಕ- ಹುಡುಗ ಕಡಿಮೆ ಬಿದ್ದತ್ ಏನಪ್ಪ ಪಾಲಕರಿಗೆ ಹೇಳ್ಕೊಂಡ. ಆ ಹೇಳ್ಕೊಂಡಿದ್ರ ಮ್ಯಾಲ ಈ ಹುಡುಗ ಏನಾದರೂ ಹೊರಗೆ ರದ್ದಂತ ಮಾಡ್ತದೇನೋ, ನಮ್ಮ ವಿಷಯ ಹೊರಗೆ ಹೋಗ್ತದೇನೋ ಅನ್ನುವ ಒಂದು ಕಾರಣದಿಂದ ಬಹುತೇಕ ಅವರು ಏನ್ ಮಾಡ್ಯಾರ ಅಂತ ಕೇಳಿದ್ರ, ಇಲ್ಲಿಯ ಉಸ್ತುವಾರಿಗಳು, ಅದು ವಾರ್ಡನ್ ಅದಾರೋ ಅಥವಾ ಮೇಲ್ವಿಚಾರಕ ಮೇಲ್ ಶಿಕ್ಷಕರದಾರೋ ಇನ್ಯಾರದಾರೋ ಒಟ್ಟು ಗೊತ್ತಿಲ್ಲ, ಅವ್ರೆಲ್ಲರೂ ಸೇರಿ ಇದು ಬೆಳಿಗ್ಗೆ ಆರೂವರೆಗೆ ಆದ್ರ ಬೆಳಿಗ್ಗೆ ಆರೂವರೆ ಆದಂಥದ್ದು ಏನಲ್ಲ ಮೆಡಿಕಲ್ ರಿಪೋರ್ಟ್ ಬಂದಿಂದ ಗೊತ್ತಾತ. ನಾವೇನು ಮೆಡಿಕಲ್ ಡಾಕ್ಟರ್ಸ್ ಅಲ್ಲ, ಆದ್ರೂ ಸಹಿತ ನಮ್ಮ ವೈಯಕ್ತಿಕ ವಿಚಾರದ ಪ್ರಕಾರ ಇದು ರಾತ್ರಿ ಆಗಿರಬಹುದೇನೋ ಅಂತ ನಮಗೆ ತರ್ಕ. ರಾತ್ರಿ ಆಗಿರ್ಬಹುದೇನೋ, ಬೆಳಿಗ್ಗೆ ತಗೊಂಡ್ ಬಂದು ಅಂದ್ರೆ ಒಂದು ಅವನಿಗೆ ಹಗ್ಗ ಎಲ್ಲಿ ಸಿಕ್ತು, ಆ ದಾರ ಎಲ್ಲಿ ಸಿಕ್ತು ಇವನಿಗೆ, ಇವ ಈ ಗಿಡಕ್ಕೆ ಬಂದು ಯಾಕೆ ಉರ್ಲ್ ಹಾಕೊಂಡ, ಮತ್ತೆ ಈ ಅವ ಇಲ್ಲಿ ಉರ್ಲ್ ಹಾಕೊಂಡ ಅನ್ನೋದು ಇವ್ರಿಗೆ ಹೆಂಗ್ ಗೊತ್ತಾಯ್ತು?
ನೀವು ಸಾಲಿ ಅವ್ರು ನೀವು ಏನು ಮಾಡ್ತಿದ್ದೀರಿ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಇಲ್ಲ ಒಟ್ಟಾರೆಯಾಗಿ ನಿಮಗ ಆ ಒಂದು ಸಂಶಯ ಕಾಡಕತ್ತೈತಿ.
ಏನ್ ಹಾ ಹಾ ಅಷ್ಟೇ.
ನಿಮ್ಮ ಹುಡುಗ ತಾನಾಗಿ ಸುಸೈಡ್ ಮಾಡ್ಕೊಂಡಿಲ್ಲ ಇಲ್ಲಿ ಇಲ್ಲ ಇಲ್ಲ ಈಗ ಆ ಹುಡುಗ ತಾನಾಗಿ ಸುಸೈಡ್ ಮಾಡ್ಕೊಂಡಿಲ್ಲ ಅನ್ನೋದು ನಿಮಗ.
ಸೂಸೈಡ್ ಮಾಡ್ಕೊಂಡಿದ್ದಲ್ಲ ಸೂಸೈಡ್ ಮಾಡ್ಕೊಂಡಿದ್ದಲ್ಲ ಇದು ಬಹುತೇಕ ಮಾಡ್ಕೊಂಡು ಮಾಡಿ ಹಾ ಸಂಶಯ
ಯಾರ ಮೇಲೆ ಸಂಶಯ ಐತ್ರಿ?
ಖಾತ್ರಿ ಅಂತ ಐತಿ.
ಸಂಶಯ. ಅಲ್ಲಿ ಯಾರು ಇಲ್ಲಿ ಮೇಲ್ವಿಚಾರಕರು ಯಾರು ಅವ್ರ ಮೇಲೆ ರೀ. ಯಾಕಂದ್ರೆ ಅವ್ರ ಹುಡುಗ ಅವ್ರ ಆದಿಂದಾಗ ಅದಾನ, ಹೊರಗೆ ಇದ್ದಿದ್ರೆ ಬೇರೆ. ಅವ್ರ ಅದಿಂದ ರೂಮಿನೊಳಗೆ ಅದಾನ ಅಂದ ಹೊತ್ನ್ಯಾಗ ಅವ್ರ ಹಾಸ್ಟೆಲ್ನಾಗ ಅದಾನ. ಈಗ ರಾತ್ರಿ ಹಾಸ್ಟೆಲ್ನಾಗ ಅದಾನ, ಹಗಲತ್ತೇನೋ ಸ್ಕೂಲ್ನಾಗ ಇರ್ಬೋದು, ರಾತ್ರಿ ಹಾಸ್ಟೆಲ್ನಾಗ ಅದಾನ ಅಂದಾಗ ಆ ಹಾಸ್ಟೆಲ್ನವರು ಅದ್ರ ಅದ್ರ ಜವಾಬ್ದಾರರು ಯಾರು ಅಂತ ನಾವು ನಮಗೂ ಅವ್ರು ಯಾರದಾರ ಏನ್ ಬಿಟ್ರತ್ತ ಅದ್ರ ಸಂಪೂರ್ಣ ಮಾಹಿತಿ ನಮಗಿಲ್ಲ.